ಹೋಗಿ ಬಾ ಬೆಳಕೆ ಹೋಗಿ ಬಾ.
ಇಲ್ಲಿ ಒಂದು ಇವತ್ತು ಈ ಕ್ರಿಕೆಟ್ ಲೀಗ್ ಪಂದ್ಯಾವಳಿಯನ್ನು ನಮ್ಮ ಮೆಚ್ಚಿನ ಮುಖ್ಯೋಪಾಧ್ಯಾಯರಾಗಿದ್ದಂತಹ ದಿವಂಗತ ಶ್ರೀ ಎಂ ಮುನಿಸ್ವಾಮಿರೆಡ್ಡಿಯವರ ಸ್ಮರಣಾರ್ಥ.
ಹಾಲುಣಿಸದೆ ತಾಯಾದ ಬೆಳಕೆ.
ಅವ್ರು ಮಾಡಿರತಕ್ಕಂಥ ಆದರ್ಶ ನಮಗೆಲ್ಲರಿಗೂ ಒಂದು ನಿದರ್ಶನ. ನಮ್ಮದು ಬರೀ.
ಒಂದತ್ರ ಸೇರಿಸಿ ಉತ್ತಮವಾದಂಥ ಕ್ರಿಕೆಟ್ ಟೂರ್ನಮೆಂಟ್ನ ನಡೆಸ್ಕೊಟ್ಟಿದ್ರು.
ತಮಗೆ ವಿದ್ಯೆ ಕಲಿಸಿದಂತ ಗುರುವಿನ ಬಗ್ಗೆ ನಾವು ಜನ್ಮ ನೀಡಿದಂತ ನಮ್ಮ ತಂದೆ ತಾಯಿಗೆ ಹೇಗೆ ಗೌರವವನ್ನ ನೀಡ್ತೇವೋ ಅದೇ ರೀತಿಯಾಗಿ ನಮಗೆ ವಿದ್ಯೆಯನ್ನ ನೀಡಿದಂತ ಗುರುಗಳಿಗೂ ಕೂಡ ಅದೇ ರೀತಿಯಾದಂತ ಗೌರವವನ್ನ ನೀಡ್ತೇವೆ. ಇವತ್ತು ಕೂಡ ನಾವು ಆಧುನಿಕವಾಗಿ ಎಷ್ಟೇ ಬದಲಾದರೂ ನಮ್ಮ ಗುರುಗಳಿಗೆ ಮತ್ತು ಹೆತ್ತವರಿಗೆ ಯಾವ ರೀತಿಯಾದಂತ ಗೌರವವನ್ನ ನೀಡಬೇಕು ಅದೇ ರೀತಿಯಾದಂತ ಗೌರವಗಳನ್ನ ಸಮರ್ಪಣೆ ಮಾಡ್ತೇವೆ. ಅಂತಹ ಗೌರವ ಸಮರ್ಪಣೆಯ ಕಾರ್ಯಕ್ರಮ ಅಂತಂದ್ರೆ ಆನೇಕಲ್ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿರುವಂತಹ ಚನ್ನಾಪುರದ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ದಶಕಗಳ ಕಾಲ ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನ ಸಲ್ಲಿಸಿದಂತಹ ಮು ಮುನುಸ್ವಾಮಿ ರೆಡ್ಡಿರವರು ಇತ್ತೀಚೆಗೆ ನಮ್ಮನ್ನ ಅಗಲಿದರು. ಸಾವಿರಾರು ಸಂಖ್ಯೆಯಲ್ಲಿನ ಅವರ ಶಿಷ್ಯರನ್ನ ಮತ್ತು ಅವರ ಕುಟುಂಬವನ್ನು ಬಿಟ್ಟು ಅಗಲಿದ್ದಾರೆ. ಈ ನೋವು ತಾಲೂಕಿನ ಎಲ್ಲ ಜನರಿಗೂ ಕೂಡ ಕಾಡ್ತಿದೆ. ಇದೀಗ ಅವರ ಸ್ಮರಣಾರ್ಥಕವಾಗಿ ಮನ್ವಂತರ ಸೇವಾ ಸಮಿತಿ ಮತ್ತು ಸ್ನೇಹಜೀವಿ ಬಳಗದ ವತಿಯಿಂದ ಕ್ರಿಕೆಟ್ ಟೂರ್ನಿಯನ್ನ ಆಯೋಜಿಸಲಾಗಿತ್ತು. ಮು ಮುನುಸ್ವಾಮಿ ರೆಡ್ಡಿರವರ ಕಪ್ ಸ್ಮರಣಾರ್ಥವಾಗಿ ಈ ಒಂದು ಕಪ್ ಆಯೋಜಿಸಲಾಗಿತ್ತು. ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಆಯೋಜಿಸಲಾಗಿದ್ದಂತಹ ಈ ಒಂದು ಕ್ರಿಕೆಟ್ ಟೂರ್ನಿಗೆ ತಾಲೂಕಿನ ವಿವಿಧ ಭಾಗಗಳಿಂದ ಅಪಾರ ಸಂಖ್ಯೆಯಲ್ಲಿನ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸುಮಾರು ಹನ್ನೆರಡು ತಂಡಗಳು ಭಾಗವಹಿಸಿತ್ತು. ತೊಂಬತ್ನಾಲ್ಕರ S S L C batch ಇದರ ನೇತೃತ್ವವನ್ನ ವಹಿಸಿದ್ದರು. ಮನ್ವಂತರ ಸೇವಾ ಸಮಿತಿಯ ಸದಸ್ಯರಾದಂತಹ ಕೆ ಮಹೇಶ್ ಅವರ ನೇತೃತ್ವದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘ ಈ ಒಂದು ನೇತೃತ್ವವನ್ನ ವಹಿಸಿತ್ತು. ಸುಮಾರು ಹನ್ನೆರಡು ತಂಡಗಳು ಬೆಳಗಿನಿಂದಲೂ ಸಂಜೆಯವರೆಗೂ ಕೂಡ ಕ್ರಿಕೆಟ್ ಟೂರ್ನಿ ಆಯೋಜನೆಗೊಂಡಿತ್ತು. ಹಾಗೆ ಈ ಒಂದು ಸಂದರ್ಭದಲ್ಲಿ ಶಿಕ್ಷಕರುಗಳಾದಂತಹ ಬಿ ಸರಸ್ವತಿರವರು, ಹಾಗೆಯೇ ಎಲ್ಲಾ ರೆಡ್ಡಿರವರು, ಕೃಷ್ಣ ರೆಡ್ಡಿರವರು, ಆರ್ ಮುನಿಯಲ್ಲಪ್ಪನವರು, ಹಾಗೆ ಇನ್ನಿತರೆ ಶಿಕ್ಷಕರುಗಳು ಅಂದ್ರೆ ನಿವೃತ್ತ ಶಿಕ್ಷಕರುಗಳು ಭಾಗವಹಿಸಿದ್ದರು. ಮುಖ್ಯೋಪಾಧ್ಯಾಯರ ಹಾದಿಯಾಗಿ ಎಲ್ಲರೂ ಕೂಡ ಈ ಒಂದು ಟೂರ್ನಿಯಲ್ಲಿ ಭಾಗವಹಿಸಿ ತಮ್ಮ ಶಿಷ್ಯರು ಅಂದ್ರೆ ಅವರ ವಿದ್ಯಾರ್ಥಿಗಳು ಆಯೋಜಿಸಿದಂತಹ ಈ ಒಂದು ಟೂರ್ನಿಯ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮನ್ನ ಅಗಲಿದಂತಹ ಮು ಮುನುಸ್ವಾಮಿ ರೆಡ್ಡಿರವರಿಗೆ ಒಂದು ನಿಮಿಷ ಮೌನಾಚರಣೆ ಮಾಡುವ ಮೂಲಕ ಗೌರವವನ್ನ ಸಮರ್ಪಿಸಿ ಅವರ ಭಾವಚಿತ್ರಕ್ಕೂ ಪುಷ್ಪಾರ್ಚನೆಯನ್ನ ಸಲ್ಲಿಸಿದರು. ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಎಲ್ಲ ಕಣ್ಮುಚ್ಚಿ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ.
ನೀವು ಹಾಕ್ರೆ ಸೀನಿಯರ್ಸ್, ನೀವು ಹಾಕೋ, ನಾವು ಹಾಕ್ದಂಗೆ.
ಕಮ್ಮಿ ಏನ್ರಲ್ಲಿ? ಏ, ಬೆಂಕಿ ಬಣ್ಣ ಕೊಡ್ರಪ್ಪ.
ಅಣ್ಣ, ಸೈಡಲ್ಲಿ ಬಂದ್ಕೊಳ್ಳಿ.
ಬುದ್ಧಿ ಇಲ್ಲ, ಏನ್ ಕಲ್ತ್ಕೊಂಡಿದ್ರೆ ಶೂ ಬಿಚ್ಚಬೇಕು ಅಂದ್ರೆ ಜ್ಞಾನ ಇರಲ್ಲ. ಸರ್, ಒಳಗಡೆ ಬಾಪ.
ಆರ್ ಸಿ ಬಿ ತಂಡದ ಆಟಗಾರ ಕ್ಯಾಪ್ಟನ್.
ಇಲ್ಲಿ ಒಂದು ಇವತ್ತು ಈ ಕ್ರಿಕೆಟ್ ಲೀಗ್ ಪಂದ್ಯಾವಳಿಯನ್ನು ನಮ್ಮ ಮೆಚ್ಚಿನ ಮುಖ್ಯೋಪಾಧ್ಯಾಯರಾಗಿದ್ದಂತಹ ದಿವಂಗತ ಶ್ರೀ ಎಂ ಮುನಿಸ್ವಾಮಿರೆಡ್ಡಿಯವರ ಸ್ಮರಣಾರ್ಥ ಇಲ್ಲಿ ನಡೆಸ್ತಾ ಇರೋದು. ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಅವ್ರ ನೆನಪಿನಲ್ಲಿ ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ಮಾಡ್ತಾ ಇರೋದು ನಿಜಕ್ಕೂ ತುಂಬ ಸಂತೋಷದ ಮತ್ತು ಪ್ರೌಢ, ಅಂದರೆ ತುಂಬ ಒಂದು ಹೆಮ್ಮೆಯ ವಿಷಯ. ನಮ್ಮ ಶಾಲೆ, ನಮ್ಮ ಗುರುಗಳು ಅಂತ ಹೇಳಿಬಿಟ್ಟು ನೀವು ನಮ್ಮ ಸ್ಮರಣಾರ್ಥ ಇದನ್ನು ಮಾಡ್ತಾ ಇರೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಲ್ವತ್ತು ನಲ್ವತ್ತೈದರ ವಯಸ್ಸಿನಲ್ಲೂ ಸಹ ನಿಮ್ಮಲ್ಲಿ ಎಷ್ಟೊಂದು ಉತ್ಸಾಹ ಒಂದು ತುಂಬಿ ತುಳುಕ್ತಾ ಇದೆ. ನೀವು ನಿಮ್ಮ ನಿಮ್ಮ ಸ್ವಂತ ಕೆಲಸಗಳಲ್ಲದೆ ಈ ರೀತಿ ವಿರಾಮದಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನು ಎಷ್ಟು ಮಟ್ಟಿಗೆ ಮಾಡ್ತಿದ್ದೀರಾ, ಇದು ಕೂಡ ತುಂಬ ಸಂತೋಷದ ವಿಷಯ ಆಗಿದೆ. ಈ ನೆರಳೂರು ನಮ್ಮ ಅಜ್ಜಿಯವ್ರ ಊರು. ನೆರಳೂರಿಗೆ ಬರಬೇಕು ಅಂದಾಗಲೇ ನನಗೆ ತುಂಬ ಖುಷಿ ಆಯಿತು, ಏನೋ ಒಂಥರ ಮನೆಗೆ ಹೋಗೋ ಹಾಗೆ. ಅದರ ಜೊತೆಗೆ ಇಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ದೀರಾ, ಎಲ್ರಿಗೂ ಶುಭವಾಗಲಿ. ಕ್ರೀಡೆಗಳು ಮನುಷ್ಯನ ಜೀವನದಲ್ಲಿ ತುಂಬ ಮುಖ್ಯವಾದದ್ದು. ಯಾವುದೋ ಒಂದು ಸಣ್ಣದೋ ದೊಡ್ಡದೋ ಒಂದಲ್ಲ ಒಂದು ರೀತಿಯ ಕ್ರೀಡೆಯನ್ನು ಪ್ರತಿಯೊಬ್ಬರು ಆಡ್ತಾನೆ ಇರ್ತೀವಿ. ಇವತ್ತಿಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೀರಾ, ಎಲ್ರಿಗೂ ಶುಭ ಆಗಲಿ. ಗೆದ್ದವರು ಕಪ್ ನಮ್ಮದೇ ಅಂತ ಹೇಳ್ಬಿಟ್ಟು ತೆಗೆದುಕೊಂಡು ಬೀಗ್ಕೊಂಡು ಹೋಗಿ. ಎಲ್ಲರಿಗೂ ಕಪ್ಪುಗಳಿದೆ, ಚಿಂತೆ ಬೇಡ. <laughs> ಜೊತೆಗೆ ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ನನಗೆ ಕಬಡ್ಡಿ ತುಂಬ ಇಷ್ಟವಾದ ಆಟ. ಕಬಡ್ಡಿ ಯಾಕೆ ಅದು ತುಂಬ ಇಷ್ಟವಾದ ಆಟ ಅಂತಂದರೆ ಅದರಲ್ಲಿ ರೋಮಾಂಚನ ಆಗುತ್ತೆ. ಒಬ್ಬೊಬ್ಬರನ್ನ ಹಿಡಿಯೋದು, ಅವರು ಕೊಸರುಕೊಂಡು ಹೋಗೋದು, ಆ ಒಗ್ಗಟ್ಟು, ಆ ಬಲ, ಆ ಒಂದು ಏಕಾಗ್ರತೆ, ಅವರ ಒಂದು ನಿಮಿಷ ಕಣ್ಣು ಮುಚ್ಚೋದಕ್ಕಾಗೋದಿಲ್ಲ. ಆ ಥರ ನೋಡ್ಬೋದು ಆಟನ. ಅದು ತುಂಬ ಇಷ್ಟವಾದ ವಿಷಯ.
ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಮಾಡಿ ಅಂತ ಹೇಳಿ ಮೇಡಮ್, ನೆಕ್ಸ್ಟ್ ಟೈಮ್ ಮಾಡಿ ಅಂತ ಹೇಳಿ.
ಮುಂದೆ ಯಾವಾಗಲಾದರೂ ಅದು ನಮ್ಮ ದೇಸಿ ಆಟ, ಅದನ್ನು ಒಂದನ್ನು ಆಯೋಜನೆ ಮಾಡ್ತೀರಾ ಅಂತ ಅಂದ್ಕೊಂಡು.
ಮರೆಯೋದಕ್ಕೆ ಆಗದೇ ಇರತಕ್ಕಂಥ ಸೇವಾ ಸಮಿತಿ ಇದು. ಕಾರಣ ಏಕೆಂದರೆ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ನಿಜವಾಗಲೂ ಸ್ಮರಣೀಯ, ವಂದನೀಯ, ಆಮೇಲೆ ಶ್ಲಾಘನೀಯ, ಅಭಿನಂದನೀಯ. ಅದಕ್ಕೆ ಶಾಶ್ವತವಾಗಿ ನಾವು ಋಣಿಯಾಗಿರಬೇಕು ಅಂತ ಬಿಟ್ಟು ನನ್ನ ಬಯಕೆ. ಯಾಕೆಂದರೆ ಇವತ್ತು ಶ್ರೀಯುತ ಸ ಎಂ ಮುನ್ಸಾಮರೆಡ್ಡಿಯವರ ಸ್ಮರಣಾರ್ಥಕವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ಅವರ ಸೇವೆ ಅನನ್ಯ, ಅದಮ್ಯ, ಅಜೇಯ. ಜೊತೆಗೆ ಅವ್ರು ಮಾಡಿರತಕ್ಕಂಥ ಆದರ್ಶ ನಮಗೆಲ್ಲರಿಗೂ ಒಂದು ನಿದರ್ಶನ, ನಮ್ಮದು ಬರೀ ಪ್ರದರ್ಶನ. ಅಂಥ ಆದರ್ಶಗಳನ್ನು ಮೈಗೂಡಿಸ್ಕೊಂಡಿರತಕ್ಕಂಥ ಮಹಾನ್ ಪುರುಷರವರು. ಅದಕ್ಕೆ ಅಲ್ಲೇನಾಗಿರ್ತಂದರೆ ಅವರ ಕೀರ್ತಿ ಅನನ್ಯವಾಗಿದೆ, ಅವ್ರು ಮಾಡಿರತಕ್ಕಂಥ ಸೇವೆ ಶ್ಲಾಘನೀಯವಾಗಿದೆ. ಆ ಸಂಸ್ಥೆಗೋಸ್ಕರ ಇವತ್ತು ಆ ಸಂಸ್ಥೆ ಬಾನೆತ್ತರಕ್ಕೆ ಅದರ ಕೀರ್ತಿ ಬೆಳಗಬೇಕಾದ್ರೆ ಅವರ ಬೆವರಿನ ಶ್ರಮ ಅದರ ಹಿಂದೆ ಇದೆ. ಅದೇ ರೀತಿ ನಮ್ಮ ಪಟೇಲ್ ಬಿಡ್ಡಾರೆಡ್ಡಿಯವರಾಗಿರ್ಬೋದು ಅಥವಾ ತಿಮ್ಮರಾಯರೆಡ್ಡಿಯವರಾಗಿರ್ಬೋದು, ಅವರೆಲ್ಲರೂ ಸಹ ಸಂಸ್ಥೆಯ ಪುರೋಭಿವೃದ್ಧಿಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ.
ಮನ್ವಂತರ ಸೇವಾ ಸಮಿತಿಯಿಂದ ಸುಮಾರು ಕಾರ್ಯಕ್ರಮಗಳನ್ನು ಈಗಾಗಲೇ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಇದು ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ವಿಶೇಷವಾದ ಬೆರಗು ಬರ್ತಾ ಇದೆ. ಏನಂದರೆ ಮುಖ್ಯೋಪಾಧ್ಯಾಯರ ಜ್ಞಾಪಕಾರ್ಥವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಮುಖ್ಯೋಪಾಧ್ಯಾಯರಿಗೆ ನಾನು first batch student, head master ಆದಾಗ ಮುನ್ಸಾಮ್ ರೆಡ್ಡಿಯವರು ಸೆವೆಂಟಿ ಒನ್ ಸೆವೆಂಟಿ ಟು ಎಲ್ಲಿ ಹೆಡ್ ಮಾಸ್ಟರ್ ಆಗಿದ್ದು. ಅದಕ್ಕೆ ಮುಂಚೆ ಅವರು ಅಸಿಸ್ಟೆಂಟ್ ಮಾಸ್ಟರ್ ಆಗಿದ್ದರು. ನಾವೇ ಫಸ್ಟ್ ಬ್ಯಾಚ್ ಸ್ಟೂಡೆಂಟು, ಓಕೆ ನಾವೇ ಫಸ್ಟ್ ಬ್ಯಾಚ್ ಸ್ಟೂಡೆಂಟು. ಆಗ ನೀವು ಇನ್ನೂ ಹೇಳ್ಬೇಕಂದ್ರೆ ಹಿಂದೆ ಸೆಕ್ಷನ್ಸ್ ಇತ್ತು, ಅದಾದಮೇಲೆ ಸೆಕ್ಷನ್ಸ್ ಆಯಿತು. ಅದು ನಮ್ದು ಒಂದೇ ಒಂದು ಸೆಕ್ಷನ್, ನಲವತ್ತೈದು ಜನ, ಹದಿಮೂರು ಜನ ಹುಡುಗ ಹುಡುಗಿರು, ಇನ್ನೊಂದು ಉಳಿದವರೆಲ್ಲ ಹುಡುಗರು. ಆ ಒಂದು ಶ್ರೇಯಸ್ಸಿಂದ ಇದುವರೆಗೂ ಮುನ್ಸಾಮ್ ರೆಡ್ಡಿಯವರು ಸತ್ತಿದ್ರು ಸಹ ಜ್ಞಾಪಕಾರ್ಥವಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಳ್ತಿದ್ದಾರೆ. ಮೊನ್ನೆ ವಿಜಯ್ ಕುಮಾರ್ ಒಂದು ಮೆಸೇಜ್ ಕಳಿಸಿದರು, ನೆಕ್ಸ್ಟ್ ಇದೇ ಮಂತಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಮೋಸ್ಟ್ಲಿ ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂತ ಗೊತ್ತಾಯಿತು. ಈ ಕಾರ್ಯಕ್ರಮದ ಜೊತೆಯಲ್ಲಿ ನಮ್ಮ ಶಾಲೆ ಅಭಿವೃದ್ಧಿನೂ ಚೆನ್ನಾಗಿ ಆಗ್ತಾಯಿದೆ. ಶಾಲೆ ಬಗ್ಗೆ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ದೀರಿ. ನಮ್ಮ ಶಾಲೆ ಎಷ್ಟು ಅಭಿವೃದ್ಧಿ ಆಗಿದೆ ಅಂದರೆ, ಚಿಕ್ಕದಾಗಿ ಒಂದು ಕನ್ನಡ ಮೀಡಿಯಂ ಶಾಲೆ ಇತ್ತು, ಅದ್ರ ಮುಂದ್ಗಡೆ ನೋಡಿದೆ ಫುಲ್ ಕವರೇಜ್.
ಎಲ್ಲ ಡಿಗ್ರಿ ಬಂದಿದೆ. ಅದ್ರ ಜೊತೆಯಲ್ಲಿ ನೆರಳೂರು ಹತ್ರ ಸುಮಾರು ಎಂಟು ಎಕರೆಯಲ್ಲಿ ಮೊನ್ನೆ ಒಂದು ಇನ್ನೂರೈವತ್ತು ಚದರ ಮೋಲ್ಡ್ ಹಾಕಿದ್ದಾರೆ. ನಾನು ಯಾವಾಗ ಡೈರೆಕ್ಟ್ನಾರ ಮೀಟ್ ಮಾಡಿದೆ, ಅವರು ಹೇಳಿದ್ರು ಒಂದು ಲಾ ಕಾಲೇಜು ಮತ್ತು ಮಾಸ್ಟರ್ ಡಿಗ್ರಿ ಮಾಡಬೇಕು ಅಂತ. ಇತ್ತೀಚೆಗೆ ಬಂಡಾಪುರದ ಹತ್ರ ಹದಿಮೂರು ಎಕರೆ ತೊಗೊಂಡಿದ್ದಾರೆ. ಅದೆಲ್ಲ ಈಗಿನ ಅಭಿವೃದ್ಧಿ ಅಷ್ಟೇ. ನಮ್ಮ ಸಂಸ್ಥೆಗೆ ಯಾರೇ ಒಂದು ರೂಪಾಯಿ ಕೊಟ್ಟರು ಕೂಡ ಅದು ಒಂದು ರೂಪಾಯಿ ಕೂಡ ಎಲ್ಲಿ ಪೋಲಾಗೋದಿಲ್ಲ. ಎಲ್ಲ ಒಳ್ಳೆ ಕಾರ್ಯಕ್ರಮಕ್ಕೆ ಉಪಯೋಗ ಆಗುತ್ತೆ. ಮುಂದೆ ನೀವು ನಿಮ್ಮ ಮಕ್ಕಳು, ನೀವು ಮತ್ತು ನಿಮ್ಮ ಮಕ್ಕಳು ಶಾಲಾಭಿವೃದ್ಧಿ ಆಗೋತ್ತಿಗೆ ಎಲ್ಲ ಮಕ್ಕಳಿಗೂ ನಮ್ಮ ಸಂಸ್ಥೆಯಲ್ಲೇ ಎಲ್ಲ ಕೋರ್ಸ್ಗಳು.
ಈ ಒಂದು ದೇಶೀಯ ಕ್ರೀಡೆಗಳಾದಂತಹ ಕ್ರಿಕೆಟು, ಖೋಖೋ, ಕಬಡ್ಡಿ ಮತ್ತು ಇಂತಹ ಗ್ರಾಮೀಣ ಕ್ರೀಡಾಕೂಟಗಳನ್ನು ಇವತ್ತು ಆಯೋಜನೆ ಮಾಡ್ತಾ ಇರೋದು ಭಾಳ ನಮಗೆ ಶ್ಲಾಘನೀಯ ಅನಿಸ್ತದೆ. ಜೊತೆಗೆ ಇವತ್ತು ಇಲ್ಲಿ ಸುಮಾರು ಹನ್ನೆರಡು ತಂಡಗಳಿಂದ ಇಂಟು ಹನ್ನೊಂದು ಜನ ಇವತ್ತು ಕ್ರಿಕೆಟನ್ನು ಆಡ್ತಾ ಇದ್ದಾರೆ. ಇವರೊಬ್ಬ ಪ್ರತಿಯೊಬ್ಬರೂ ಕೂಡ ಇವತ್ತು ಇಂಥ ಕ್ರಿಕೆಟ್ನಲ್ಲಿ ಆಡಬೇಕು, ನಾನು ರಾಜ್ಯವನ್ನು ರಾಷ್ಟ್ರವನ್ನು ಪ್ರತಿನಿಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಂದಿದ್ದಾರೆ. ಇವ್ರು ಯಾ ಇವರ ಪ್ರತಿಯೊಬ್ಬರು ಕೂಡ ಇಲ್ಲಿ ನಾವು ಒಂದು ಯಾವುದೋ ಒಂದು ಗ್ರಾಮವನ್ನು ಪ್ರತಿನಿಧಿ ಮಾಡುವಂತ ಹೇಳ್ಬಾರ್ದು. ನಾವೊಬ್ಬ ರಣಜಿನ ಒಬ್ಬ ಚತ ಚತನ್ ಏನು ಸಚಿನ್ ತೆಂಡೂಲ್ಕರ್ ಮತ್ತು ಗವಾಸ್ಕರ್, ಕಪಿಲ್ ದೇವ್ ಅಂತ ಆ ರೀತಿಯಲ್ಲಿ ಆಡಿದಾಗ ಮಾತ್ರ ಇಂಥ ಒಂದು ಕಾರ್ಯಕ್ರಮ, ಒಂದು ಕ್ರಿಕೆಟ್ ಸಾರ್ಥಕ ಆಗ್ತದೆ. ಅವರೆಲ್ಲರೂ ಕೂಡ ನಮ್ಮಲ್ಲಿ ನಾವು ಗೆಲ್ಲಬೇಕು ಅನ್ನೋದು ಈ ಕ್ರೀಡಾ ಮನೋಭಾವನೆ ಅಂದರೆ ಸೋಲು ಗೆಲುವು ಸಮಾನ ಅನ್ನೋ ಅಂತರವಾಗುತ್ತದೆ. ನಾನು ವ್ಯಾವಹಾರಿಕವಾಗಿ ನಾನು ಸೋಲ್ತೀನಿ ಅಥವಾ ವ್ಯಾವಹಾರಿಕವಾಗಿ ಗೆಲ್ತೀನಿ ಅನ್ನೋದಲ್ಲ. ಈ ಕ್ರೀಡಾ ಮನೋಭಾವನೆ ನಮ್ಮ ಜೀವನದಲ್ಲಿ ಆದಾಗ ಮಾತ್ರ ನಾವು ನಮ್ಮ ಬದುಕು, ನಮ್ಮ ಸಾಂಸಾರಿಕ ಜೀವನ ಕೂಡ ಸುಖಮಯ ಆಗಿರ್ತದೆ. ಇವತ್ತು ಮುನಿಸ್ವಾಮಿರೆಡ್ಡಿಯವರ ಕಾರ್ಯ ಅಗಾಧವಾದಂಥದ್ದು. ಅವರ ಆದರ್ಶ ನಮಗೆಲ್ರಿಗೂ ಸ್ಫೂರ್ತಿ ಆಗ ಆಗ್ತದೆ. ಇವತ್ತು ಸುಮಾರು ನಲವತ್ತು ವರ್ಷಗಳ ಸೇವೆ ಮಾಡಿದಂತಹ ಮುನಿಸ್ವಾಮಿರೆಡ್ಡಿಯವರ ಕಾರ್ಯ ಆದರ್ಶ ನಮಗೆಲ್ರಿಗೂ ಸ್ಫೂರ್ತಿ ಆಗಲಿ ಅಂತ ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆ ಇವತ್ತು ಅವರ ಹೆಸರಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರ ಅಂದರೆ, ಮೊದಲಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಇದೆ, ಜೊತೆಗೆ ಈ ಈ ಕ್ರೀಡೆಗಳಿಗೆ ಹೆಚ್ಚಿನ ಒಲವು ತೋರಿಸ್ತಾ
ಹೌದು, ಹೀಗೆ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಮು ಮುನುಸ್ವಾಮಿ ರೆಡ್ಡಿರವರ ಸ್ಮರಣಾರ್ಥಕವಾಗಿ ಮನ್ವಂತರ ಸೇವಾ ಸಮಿತಿ ಮತ್ತು ಸ್ನೇಹಜೀವಿ ಬಳಗದ ವತಿಯಿಂದ ಕ್ರಿಕೆಟ್ ಟೂರ್ನಿ ಆಯೋಜನೆಗೊಂಡಿತ್ತು. ಈ ಒಂದು ಸಂದರ್ಭದಲ್ಲಿ ನಿವೃತ್ತ ಮುಖ್ಯೋಪಾಧ್ಯಾಯರುಗಳು ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಎಷ್ಟು ಸಂತೋಷ ಆಗ್ತಾ ಇದೆ ಅಂದರೆ, ಇವತ್ತಿನ ಸಮಾಜದಲ್ಲಿ ನಾನು ಪ್ರೈಮರಿ ಸ್ಕೂಲು, ಹೈಸ್ಕೂಲ್ ಆಗ್ಬೋದು, ಕಾಲೇಜ್ ಹುಡುಗರು ನೋಡ್ತಾ ಇದ್ದೀನಿ, ಟೀಚರ್ಸ್ ಬಗ್ಗೆ, ಗುರುಗಳ ಬಗ್ಗೆ ಸ್ವಲ್ಪನೂ ಕೂಡ ಭಯ, ಭಕ್ತಿ, ವಿನಯ ಇಲ್ಲವೇ ಇಲ್ಲ. ಹಿಂದೆ ಆಡ್ಕೊಂತ ಇರ್ತಾರೆ, ನಾನು ಗೊತ್ತಿಲ್ಲ ನಾನು ಟೀಚರ್ ಅಂತ ಆಡ್ಕೊಂತ, ಅವನು ಹೋಗ್ತವನೇ ನೋಡು, ಅವ್ರಿಗೇನೋ ಒಂದು ಹೆಸರು ಇಟ್ಬಿಟ್ಟು ಹಿಂದ್ಗಡೆ ಇದು ಮಾಡ್ತಾರೆ. ಆದರೆ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷಗಳ ಹಿಂದೆ ನೀವು ಓದಿ ಆ ಇನ್ನೂ ಈ ಒಂದು ಗುರು ಹಿರಿಯರ ಬಗ್ಗೆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದೀರಲ್ಲ, ಅದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಈಗಿನ ಈಗಿನ ಪ್ರೀತಿ ಭಾವ ಎಲ್ಲ ಮಾಯವಾಗ್ಬಿಟ್ಟಿದೆ. ಆದರೆ ನಿಮ್ಮಲ್ಲಿ ಇನ್ನೊಂದು ಕಳಕಳಿ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ, ಗೊತ್ತಾಯ್ತಾ, ಈ ಒಂದು ಪ್ರೀತಿ ಪ್ರೇಮವನ್ನ, ಆ ಗುರು ಹಿರಿಯಲ್ಲಿ ಭಕ್ತಿಯನ್ನ ಬೆಳೆಸೋದಿಕ್ಕೆ ನೀವು.
ನಾಗೇಶ ಸೇಮ್ ಮೊದಲು.
ಒಂದು ಫಿಸಿಕಲ್ ಆ್ಯಕ್ಟಿವಿಟಿಗೋಸ್ಕರ ಮತ್ತು ನಮ್ಮ ಸ್ನೇಹಿತರನ್ನು ಒಂದು ವೇದಿಕೆಯಲ್ಲಿ ಮೀಟ್ ಮಾಡೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಈ ಆಯೋಜನೆಗೆ ನನ್ನೊಟ್ಟಿಗೆ ನನ್ನ ಇದರಲ್ಲಿ ಸಹಕರಿಸಿದಂಥ ಮನ್ವಂತರ ಸೇವಾ ಸಮಿತಿಯವರಿಗೂ ಹಾಗೂ ನನ್ನ ಹಳೆಯ ವಿದ್ಯಾರ್ಥಿಗಳಿಗೂ ನಮ್ಮ ಶಾಲಾ ಶಿಕ್ಷಕರಿಗೂ ಹಿರಿಯ ಶಿಕ್ಷಕರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈ ಮತ್ತೆ ಈ ಪ್ರೋಗ್ರಾಮ್ ಮತ್ತೆ ಸಕ್ಸಸ್ಫುಲ್ಲಾಗಿ ಮಾಡಿಕೊಟ್ಟಂಥ ಎಲ್ಲ ನನ್ನ ಸ್ನೇಹಿತರೊಂದದವರಿಗೂ ನಾನೊಂದು ಕೃತಜ್ಞತೆಯನ್ನು. ಆ ಹಳೆ ವಿದ್ಯಾರ್ಥಿಗಳನ್ನು ಸೇರಿಸಿ ನಮ್ಮ ಗುರುಗಳೊಟ್ಟಿಗೆ ಮಿಲನ ಮಾಡೋದೇ ಒಂದು ಸದುದ್ದೇಶ ಇದರಲ್ಲಿ. ಅದರೊಟ್ಟಿಗೆ ಈ ಪ್ರೈಸ್ ಅನ್ನೋದಾಗಿರಲಿ ಇದನ್ನೋದಾಗಿರಲಿ ಒಂದು ಆಕರ್ಷಣೆ ಆಡಲಿಕ್ಕೋಸ್ಕರ. ನೋಡಿ, ಇವತ್ತು ತಾವೇ ನೋಡ್ತಿರ್ಬೋದು, ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಆಟಗಾರರೇ ಸೇರಿದ್ದೀವಿ ಇಲ್ಲಿ. ಆಟಗಾರರು ಸೇರಿ ಇದೊಂದು ಕಾರ್ಯಕ್ರಮನ ಒಂದು ಸದುದ್ದೇಶದಿಂದ ಮತ್ತು ನಮ್ಮ ಸ್ನೇಹಿತರನ್ನ ಸ ಮೀಟ್ ಮಾಡಿ ಮಾತಾಡೋದು ಒಂದು, ಅದು ಒಂದು ಆ್ಯಕ್ಟಿವಿಟಿ. ನಮ್ಮ ಸ್ನೇಹಿತರನ್ನ ಸಿಗ್ತೀವಿ ಮಾಡ್ತೀವಿ ಅನ್ನೋದೇ ಒಂದು ಆ್ಯಕ್ಟಿವಿಟಿ. ಆ್ಯಕ್ಟಿವಿಟಿಗೋಸ್ಕರ ಇದು ಮಾಡ್ತಿದ್ವಿ. ಇನ್ನು ಮುಂದೆ ಮುನ್ ಮತ್ತೆ ಇದೇ ಇದೇ ಥರದಾದಂಥ ಕಾರ್ಯಕ್ರಮಗಳನ್ನ ಡೆಫಿನೆಟಾಗಿ ನಮ್ಮ ಸೇವಾ ಸಮಿತಿಯ ಸದಿಂದ ಒಪ್ ಒಪ್ಕೊ ಹಮ್ಮಿಕೊಳ್ತೀವಿ. ಅಲ್ಲಿಗೆ ನಮ್ಮ ನಮ್ಮ ಒಟ್ಟಿಗೆ ಸಹಕರಿಸಿದಂಥ ನಿಮಗೂ ಮತ್ತು ನನ್ನ ಹಿರಿಯ ಸಹಪಾಠಿಗಳಿಗೂ ನಮ್ಮ ಅಧ್ಯಾಪಕ ಶಿಕ್ಷಕ ವೃಂದದವರಿಗೂ.
ಇವತ್ತಿನ ದಿವಸ ನಾವೇನಕ್ಕೆ ಕ್ರಿಕೆಟ್ ಇದು ಮಾಡಿದ್ರೆ ಎಲ್ಲರೂ ನಲವತ್ತಾರು ವರ್ಷದ ಮೇಲೆ ಇದ್ದೀವಿ ನಾವು. ಈಗ ಎಲ್ಲ ಸ್ನೇಹಿತರನ್ನ ಒಂದೇ ಸರಿ ಒಟ್ಟಿಗೆ ನೋಡಿದಾಗ ಇಪ್ಪತ್ತು ವರ್ಷ ಯುವಕರಾಗ್ಬಿಟ್ಟಿದ್ದೀವಿ, ಯುವಕರಾಗೋಗ್ಬಿಟ್ಟಿದ್ದೀವಿ. ಇದೊಂದು ಸುಸಂದರ್ಭ. ನಾವು ಎಲ್ಲೆಲ್ಲೋ ಇದ್ದೀವಿ, ಒಂದೇ ಪಾಠಶಾಲೆಯಲ್ಲಿ ಓದೋರು, ಒಂದು ಬೇರೆ ಬೇರೆ ದಿಕ್ಕುಗಳಲ್ಲಿದ್ದೀವಿ. ಇವತ್ತು ಈ ಒಂದು ಕಾರಣದಿಂದ ನಾವೆಲ್ಲ ಒಟ್ಟಿಗೆ ಸೇರಿದ್ದೀವಿ. ಭಾಳ ಸಂತೋಷ ಆಗ್ತಾಯಿದೆ, ಭಾಳ ಖುಷಿ ಆಗ್ತಾಯಿದೆ. ನಮ್ದು ಏನೇ ಒತ್ತಡಗಳಿರ್ಬೋದು, ನಮ್ದು ಏನು ವೃತ್ತಿ ಜೀವನಗಳಿರ್ಬೋದು, ಎಲ್ಲ ಮರೆತು ಬಿಟ್ಟಿದ್ದೀವಿ. ಮರೆತುಬಿಟ್ಟು ಭಾಳ ಸಂತೋಷವಾಗಿ ಈ ಕಾರ್ಯಕ್ರಮ ಅಲ್ಲಿ ಪಾಲ್ಗೊಂಡಿದ್ದೀವಿ. ಹೀಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಇನ್ನು ಮುಂದೆ ಎಲ್ಲ ಹಮ್ಮಿಕೊಂಡು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಸ್ನೇಹಿತರಿಗಾಗಿ ಮತ್ತು ಮುಂಬರುವ ಪೀಳಿಗೆಗಾಗಿ ನಾವು ಏನು ಒಂದು ಒಳ್ಳೆಯ ಮಾರ್ಗದರ್ಶನ ತೋರಿಸ್ಬೋದು.
ಇದ್ದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳಿಗೋಸ್ಕರನೇ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡಿದ್ವಿ. ಈ ಕ್ರಿಕೆಟ್ ಟೂರ್ನಮೆಂಟನ್ನು ಮಾಡಬೇಕು ಅಂತೇಳಿ ಒಂದು ಯೋಚನೆ ಮಾಡಿದಾಗ ನಮ್ಮ ಮುನ್ಸಾಮ್ ರೆಡ್ಡಿ ಅವರು ಅವಾಗ ಇದ್ದರು. ಅವ್ರ ನೇತೃತ್ವದಲ್ಲಿ ಮಾಡಬೇಕು ಅನ್ನೋ ಒಂದು, ಅವರಿಂದ ಉದ್ಘಾಟನೆ ಮಾಡಿಸ್ಬೇಕು ಅನ್ನೋ ಒಂದು ಆಲೋಚನೆ ಕೂಡ ನಮಗಿತ್ತು. ತದನಂತರ ನಮ್ಮೆಲ್ಲರ ದುರದೃಷ್ಟವಶಾತು ನಮ್ಮ ನಮ್ಮೆಲ್ಲರ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ಶ್ರೀ ಮುನ್ಸ್ವಾಮಿ ರೆಡ್ಡಿ ಅವರು ದೈವಾಧೀನರಾದರು. ಆದ ನಂತರ ಈ ಒಂದು ಕ್ರೀಡಾಕೂಟನ ಅವರ ನೆನಪಿನಲ್ಲೇ ಮಾಡಬೇಕು ಅಂತೇಳಿ ಅವರ ಸ್ಮರಣಾರ್ಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ಹನ್ನೆರಡು ತಂಡಗಳು ಭಾಗವಹಿಸಿದೆ. ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿರ್ತಕ್ಕಂಥವರೆಲ್ಲ ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರೆ. ಹನ್ನೆರಡು ತಂಡಗಳು ಭಾಗವಹಿಸಿದೆ. ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಎಲ್ಲ ಶಿಕ್ಷಕರು, S V R H S ಶಾಲೆಯ ಎಲ್ಲ ನಿವೃತ್ತ ಶಿಕ್ಷಕರು ಭಾಗವಹಿಸಿ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಮನ್ವಂತರ ಸೇವಾ ಸಮಿತಿಯಲ್ಲಿ ನಾವು ಏನು ಪದಾಧಿಕಾರಿಗಳು, ನಮ್ಮ ಸದಸ್ಯರೇನಿದ್ದೀರಿ, ಎಲ್ಲರೂ ತುಂಬ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಉದ್ದೇಶ ಇಷ್ಟೇ, ನಮ್ಮ ವೇಗ ನಾವು ಓದಿರ್ತಕ್ಕ ಶಾ ಶಾಲೆನ ನಾವು ಅಕ್ಷರ ಕಲಿಸಿರ್ತಕ್ಕಂಥ ಗುರುಗಳನ್ನ ನಾವು ನೆನೆಸ್ಕೋಬೇಕು ಮತ್ತು ಹಳೆಯ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿ ಒಂದು ಒಂದು ಸ್ನೇಹ ಸಮ್ಮಿಲನ ಥರ ಆಗಬೇಕು ಅನ್ನೋ ಉದ್ದೇಶದಿಂದ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಿದ್ವಿ. ತುಂಬ ಸೌಹಾರ್ದಯುತವಾಗಿ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ಸೇರಿಕೊಂಡು ಈಗ ಈ ಒಂದು ಕಾರ್ಯ ಕ್ರೀಡಾಕೂಟದಲ್ಲಿ ಆಡ್ತಾ ಇದ್ದಾರೆ. ಅವರು ನಿರ್ಮಾಣ ಮಾಡ್ತಿರ್ತಕ್ಕಂಥ ಒಂದು ಅವನೇ ಇರಬೇಕಿತ್ತು ಅನ್ನೋ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಶಿಕ್ಷಕರು ಒಂದು ಶುಭ ಹಾರೈಸಿದ್ದಾರೆ. ಈ ಒಂದು ಚಿತ್ರವು ಶತದಿನ ಕಾಣಲಿ ಅಂತೇಳಿ ನಾವು ನಮ್ಮ ಮನ್ವಂತರ ಸೇವಾ ಸಮಿತಿ ವತಿಯಿಂದ ಹಾಗೂ ನಮ್ಮೆಲ್ಲ ಹಳೆಯ ವಿದ್ಯಾರ್ಥಿಗಳವಾಗಿ ಹಾರ್ದಿಕವಾದ ಶುಭಾಶಯನ ಹೇಳ್ತಾ, ಮುರಳಿಯವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಉತ್ತಮ ಸದಭಿರುಚಿಯ ಚಿತ್ರಗಳ ನಿರ್ಮಾಣ ಮಾಡಲಿ, ನಮ್ಮೆಲ್ಲರ ಸಹಕಾರ ಅವರಿಗಿದೆ ಅಂಥೇಳಿ ಕೋರ್ಕೊಳ್ತಾ, ಎಲ್ಲ ಈ ಒಂದು ಚಾನೆಲ್ಗಳನ್ನ ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರು ದಯಮಾಡಿ ಅವನಿರಬೇಕಿತ್ತು ಅನ್ನೋ ಒಂದು ಒಂದು ಸದಭಿ ಸದಭಿರುಚಿಯ ಚಿತ್ರವನ್ನು ವೀಕ್ಷಿಸಿ ನಮ್ಮ ಹುಡುಗನಿಗೆ.
ಹಾಗೆ ಈ ಒಂದು ಕ್ರಿಕೆಟ್ ಅತ್ಯುತ್ತಮವಾಗಿ ಆಯೋಜನೆಗೊಂಡಿತ್ತು. ಈ ಸಂದರ್ಭದಲ್ಲಿ ಆ ಒಂದು ಪಂದ್ಯಾವಳಿಗಳ ಒಂದು ಝಲಕ್ ನೋಡೋಣ ಬನ್ನಿ.
ಎರಡನೇ ಬಹುಮಾನವನ್ನು ಪಡೆದಿರ್ತೀವಿ. ಈ ಟೂರ್ನಿಮೆಂಟ್ನ ಆಯೋಜನೆ ಮಾಡದೆ ಮಾಡಿರ್ತಕ್ಕಂತಹ ಮೂರ್ತಿ ಆಗಿರ್ಬೋದು, ಮಹೇಶಣ್ಣ ಆಗಿರ್ಬೋದು, ಶ್ರೀಧರಣ್ಣ ಆಗಿರ್ಬೋದು, ಇನ್ನೂ ಸುಮಾರು ಜನ ನಮ್ಮ ಸೀನಿಯರ್ಸ್ಗಳು ಸೇರಿ ಈ ಟೂರ್ನಿಮೆಂಟ್ನ ಆಯೋಜನೆ ಮಾಡಿರ್ತಾರೆ. ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮಗೆ ಯಾರ್ಯಾರು ಶಿಕ್ಷಣನ ಹೇಳ್ಕೊಟ್ಟಿರ್ತಾರೆ ನಮ್ಮ ಗುರುಗಳಿಗೆ ನಾನು ಧನ್ಯವಾದ ಹೇಳೋಕ್ಕೆ ಈ ಮ ಈ ವೇದಿಕೆ ಮುಖಾಂತರ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ನಾನು ಈ ಟೂರ್ನಿಮೆಂಟ್ ಆಯೋಜನೆ ಮಾಡಿದವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟ.
ಸತೀಶ್ ಅಣ್ಣ ಮತ್ತು ಅವರ ಸಂಗಡಿಗರಿಂದ ಇದು ಮೊದಲನೇ ಬಾರಿಗೆ ಆಯೋಜಿಸಿದ್ರು. ಈ ಕ್ರೀಡಾಕೂಟದಲ್ಲಿ ಹನ್ನೆರಡು ತಂಡಗಳು ಭಾಗವಹಿಸಿದ್ವು. ಎಲ್ಲ ತಂಡಗಳು ಅಚ್ಚುಕಟ್ಟಾಗಿ ನೀಟಾಗಿ ಚೆನ್ನಾಗಿ ಆಡಿದ್ರು, ಶಿಸ್ತಿನಿಂದ ಆಡಿದ್ರು. ಅದರಲ್ಲಿ ಮೊದಲನೇ ತಂಡ ಪ್ರಶಸ್ತಿಯನ್ನು ಕೆ ಸಿ ತಂಡ ಗೆದ್ದರು. ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಎರಡನೇ ಸ್ಥಾನವನ್ನು ಪಡೆದಂಥ ತಂಡ ನಮ್ಮ ತಂಡಕ್ಕೂ ಸಹ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಮೂರನೇ ಸ್ಥಾನ ಪಡೆದಂಥ ತಂಡ ಬ್ಲೂ ಡೈಮಂಡ್ಸ್ ಇನ್ನಕ್ಕಿ ತಂಡ, ಅವ್ರಿಗೂ ಸಹ ನಾವು ಅಭಿನಂದನೆ ಸಲ್ಲಿಸ್ತೀನಿ. ಈ ಕ್ರೀಡಾಕೂಟ ಈ ಯಶಸ್ವಿ ನಡೆದಿದೆ ಮತ್ತು ನೆಕ್ಸ್ಟ್ ಸೀಸನ್ನು ಹಂಗೆ ಇದೇ ರೀತಿ ಮಾಡಲಿ ಅಂತ ಹೇಳ್ತಾ ಇದ್ದೀವಿ.
ಪ್ರೀಮಿಯರ್ ಲೀಗನ್ನು ಹಳೆ ವಿದ್ಯಾರ್ಥಿಗಳು ಇವತ್ತು ತುಂಬ ಉತ್ತಮ ರೀತಿಯಲ್ಲಿ ನೆರಳೂರಿನಲ್ಲಿ ನಡೆಸ್ಕೊಟ್ಟಿದ್ರು. ಇದರಲ್ಲಿ ಹನ್ನೆರಡು ತಂಡಗಳು ನಮ್ಮ ಸ್ವಾಮಿ ವಿವೇಕಾನಂದ ಚಂದಾಪುರ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಮಾಡಿದಂಥ ವಿದ್ಯಾರ್ಥಿಗಳನ್ನ ಒಂದತ್ರ ಸೇರಿಸಿ ಉತ್ತಮವಾದಂಥ ಕ್ರಿಕೆಟ್ ಟೂರ್ನಮೆಂಟ್ನ ನಡೆಸ್ಕೊಟ್ಟಿದ್ರು. ಮೂರ್ತಿಯವರು, ಮಹೇಶ್ ಅವರು, ಅವರ ಎಲ್ಲ ಸ್ನೇಹಿತರು ಉತ್ತಮವಾದಂಥ ಬೆಳವಣಿಗೆ, ಹಳೆ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿ ಅಲ್ಲಿ ವ್ಯಾಸಂಗ ಮಾಡಿದಂಥ ವಿದ್ಯಾರ್ಥಿಗಳನ್ನ ಸೇರಿಸಿ ಇವತ್ತು ಒಳ್ಳೆ ಟೂರ್ನಮೆಂಟ್ ನಡೆಸಿದ್ದಾರೆ. ಇದರಿಂದ ಉತ್ತಮವಾದ ಬಾಂಧವ್ಯ ವೃದ್ಧಿಯಾಗುತ್ತೆ. ಅದ್ರ ಜೊತೆಗೆ ಕ್ರಿಕೆಟು ಇವತ್ತು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಅದೇ ರೀತಿ ನನ್ನ ನಮ್ಮ ತಂಡ ಕೆ ಸಿ ಸಿ ಇವತ್ತು ವಿನ್ನರ್ಸ್ ಆಗಿ ಹೊರಹೊಮ್ಮಿದೆ. ನಮ್ಮ ಕೆ ಸಿ ಸಿ ತಂಡದಲ್ಲಿ ಭಾಗಿಯಾಗಿ ನನ್ನ ನಮ್ಮ ಕೆ ಸಿ ಸಿಯಲ್ಲಿ ಆಡಿದಂಥ ಎಲ್ಲ ಆಟಗಾರರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ಇವತ್ತು ಭಾಗಿಯಾದಂಥ ಎಲ್ಲ ಹನ್ನೆರಡು ತಂಡಕ್ಕೂ ಸಹ ಸೋಲು ಗೆಲುವು ಕ್ರೀಡೆಯ ಎರಡು ನಾಣ್ಯದ ಎರಡು ಮುಖ ಇದ್ದಂಗೆ, ಒಬ್ಬರು ಸೋಲ್ಬೇಕು, ಒಬ್ಬರು ಗೆಲ್ಲಬೇಕು. ಮುಂದೊಂದು ದಿನಗಳಲ್ಲಿ ಉತ್ತಮ ರೀತಿಯಾದಂಥ ಕ್ರಿಕೆಟ್ನ ಇನ್ನೂ ನಾವೆಲ್ಲರೂ ಸೇರಿ ನಡೆಸೋಣ ಅಂತ ಹೇಳ್ತಾ ಇವತ್ತು ಏನು ಇಂಥ ಟೂರ್ನಮೆಂಟ್ ನಡೆಸ್ಕೊಟ್ಟ ಹಳೆ ವಿದ್ಯಾರ್ಥಿಗಳಿಗೆ.
ಆಟಗಾರರನ್ನು ನಮ್ಮ ಟೀಮ್ ಹೊಂದಿರುತ್ತೆ. ಅದೇ ಥರದ ಅದೇ ಥರದ ನಮ್ಮ ನಮ್ಮ ಸಪೋರ್ಟರ್ಸ್ ಅಂತ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ. ಅವತ್ತು ಯಾವ ಅಷ್ಟೇ ಸ್ಟಾರ್ಟಿಂಗ್ ಡೇ ಮಾರ್ನಿಂಗಿಂದನೂ ನಮ್ಮ ಈವ್ನಿಂಗ್ವರೆಗೂ ಅವ್ರು ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರಿಗೂ ನನ್ನ ನನ್ನ ಕಡೆಯಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಮೂರು ಬಹುಮಾನವನ್ನು ವಿತರಿಸಿ ವಿತರಣೆ ಆಗಿದೆ. ಫಸ್ಟ್ ಬಹುಮಾನ ನಮಗೆ ಕೆ ಸಿ ಸಿ ನಮ್ಮ ತಂಡದಾಗಿದ್ದ ಫಸ್ಟ್ ಪ್ರೈಸ್ ಬಂದು ತ್ರೀ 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 ಅಂತೇಳಿ ಪ್ರೈಸ್ ಕೊಟ್ಟಿದ್ದಾರೆ. ಸೆಕೆಂಡ್ ತಂಡದಾಗಿ ಆರ್ ಸಿ ಬಿ ಅಂತೇಳಿ ರಾಯಲ್ ಚಾಲೆಂಜರ್ಸ್ ಬೊಮ್ಮಸಂದ್ರ ಅವ್ರಿಗೂ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿಯನ್ನು ಬಹುಮಾನ ಕೊಟ್ಟಿರ್ತಾರೆ. ಅದೇ ಥರದ ಮೂರನೇ ಸ್ಥಾನವನ್ನು ಪಡೆದ ಹಿನ್ನಕ್ಕಿ ಅಂಥೇಳಿ ತಂಡವು, ಬ್ಲೂ ಬರ್ಡ್ಸ್ ಅಂತೇಳಿ ಅವರ ತಂಡಕ್ಕೂ ಹತ್ತು ಸಾವಿರ ಬಹುಮಾನ ಕೊಟ್ಟಿರ್ತಾರೆ. ನಾನು ಫೈನಲ್ ಆಗಿ ನಾನು ಹೇಳ ಹೇಳೋಕ್ಕೇನು ಇಷ್ಟಪಡ್ತೀನಿ ಅಂತ, ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಆಗಿರುವ ನಮ್ಮ ಎಲ್ಲ.
ನಾನು ಈ ಒಂದು ಸಮಯದಲ್ಲಿ ಏನು ಇಷ್ಟಪಡ್ತೀನಿ ಅಂದರೆ, ಮೊದಲನೇದಾಗಿ ನಾನು ಕೆ ಸಿ ಸಿ ತಂಡಕ್ಕೆ ಧನ್ಯವಾದಗಳು ಈ ಒಂದು ಟೂರ್ನಿಗೆ ಚಾನ್ಸ್ ಕೊಟ್ಟಿದ್ದಕ್ಕೆ. ನಾನು ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಎರಡು ಸಾವಿರದ ಹನ್ನೆರಡನೇ ಬ್ಯಾಚಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೀನಿ. ಎಲ್ಲ ಹಳೆ ವಿದ್ಯಾರ್ಥಿಗಳಿಗೋಸ್ಕರ ಇದೊಂದು ಟೂರ್ನಮೆಂಟ್ ನಡೆಸಿದ್ದಾರೆ, ಯಶಸ್ವಿಯಾಗಿ ಆಗಿದೆ. ಮುಂದಿನ ದಿನಗಳಲ್ಲಿ ಇದೇ ಥರ ಹೆಚ್ಚಿನ ಟೂರ್ನಮೆಂಟ್ಗಳು ಮಾಡಲಿ ಅಂತ ಹೇಳ.
ಅಂತಿಮವಾಗಿ ಈ ಒಂದು ಫೈನಲ್ಸ್ ನಲ್ಲಿ ಕಾಚನಾಯಕ್ನಲ್ಲಿ ಕ್ರಿಕೆಟ್ ಕ್ಲಬ್ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ ಕಪ್ ಮತ್ತು ಬಹುಮಾನವನ್ನ ಅಂದ್ರೆ ಮೊದಲನೇ ಸ್ಥಾನವನ್ನ ತಮ್ಮದಾಗಿಸಿಕೊಂಡರು. ಹಾಗೆ ಎರಡನೇ ಸ್ಥಾನಕ್ಕೆ ಬೊಮ್ಮಸಂದ್ರದ ಆರ್ ಸಿ ಬಿ ತಂಡವು ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ನಗದು ಹಾಗೆಯೇ ಟ್ರೋಫಿಯನ್ನ ತಮ್ಮದಾಗಿಸಿಕೊಂಡರು. ಮೂರನೇ ಸ್ಥಾನವನ್ನ ಇನ್ನಕ್ಕಿಯ ಬ್ಲೂ ಡೈಮಂಡ್ಸ್ ಕ್ರಿಕೆಟರ್ಸ್ ಅವರು ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಗಳನ್ನ ನಗದು ಹಾಗೆಯೇ ಟ್ರೋಫಿಯನ್ನ ಪಡೆದುಕೊಂಡರು. ಈ ಒಂದು ಪಂದ್ಯಾವಳಿಗಳು ಅತ್ಯುತ್ತಮವಾಗಿ ಆಯೋಜನೆಗೊಂಡಿತ್ತು. ಇದು ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿತ್ತು. ಈ ರೀತಿಯಾಗಿ ಗುರುಗಳಿಗೆ ಗೌರವ ವಂದನೆಗಳನ್ನ ಹಳೆ ವಿದ್ಯಾರ್ಥಿಗಳು ತಿಳಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.